Hi friends, welcome back to my channel Be Happy. ಇವತ್ತಿನ ರೆಸಿಪಿ ನೋಡಿನೇ ಗೆಸ್ ಮಾಡಿರ್ತೀರಾ, ಡ್ರೈ ಜಾಮೂನ್ ಅಂತ. ಹೌದು, ಇವತ್ತು ಡ್ರೈ ಜಾಮೂನ್ನ ಮಾಡ್ತಾಯಿದ್ದೀನಿ. ಆದರೆ ಈ ಡ್ರೈ ಜಾಮೂನ್ನ ಬ್ರೆಡ್ನಲ್ಲಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಬ್ರೆಡ್ನಲ್ಲಿ ಡ್ರೈ ಜಾಮೂನ್ ಅಂತ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡೋವಂಥ ರೆಸಿಪೀಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಇವತ್ತಿನ ರೆಸಿಪಿ ಡ್ರೈ ಜಾಮೂನ್ನ ನಾನು ಮಾಡ್ತಾ ಇರೋದು ಇವತ್ತು ಬ್ರೆಡ್ನಿಂದ. ಅದಕ್ಕೆ ನಾನಿಲ್ಲಿ ಸುಮಾರು ಒನ್ ಪೌಂಡಷ್ಟು ಬ್ರೆಡ್ ತೊಗೊಂಡಿದ್ದೀನಿ. ತಗೊಂಡು ಅದ್ರ ಎಡ್ಜಸ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಬ್ರೌನ್ ಕಲರ್ ಎಡ್ಜಸ್ ಇರುತ್ತಲ್ವ ಬ್ರೆಡ್ದು, ಆ ಎಡ್ಜಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒನ್ ಪೌಂಡ್ ಆಗುವಷ್ಟು ಬ್ರೆಡ್ ಇದೆ. ಇದರಿಂದ ನಾವೀಗ ಜಾಮೂನ್ಗೆ ಬೇಕಾಗಿರುವಂಥ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ಜಾಮೂನ್ಗೆ ಬೇಕಾಗಿರುವಂಥ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ಆ ಒಂದು ಬ್ರೆಡ್ ಏನಿತ್ತು ಅದನ್ನೆಲ್ಲ ಸ್ವಲ್ಪ ಪೀಸಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಕಲಸೋ ಅಂಥ ಪಾತ್ರೆ ಸ್ವಲ್ಪ ಅಗಲ ಇದ್ದರೆ ಚೆನ್ನಾಗಿರುತ್ತೆ ಕೈ ಆಡ್ಸೋದಕ್ಕೆ. ಸ್ವಲ್ಪ ಅಗಲ ಇರೋ ಪಾತ್ರೆಗೆ ಆ ಬ್ರೆಡ್ ಪೀಸಸ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಹಾಲನ್ನ ಸೇರಿಸ್ಕೊಂಡು ಕಲಿಸ್ಕೊಳ್ತೀನಿ. ಸ್ವಲ್ಪ ಸಾಕು, ಒಂದು ಸ್ವಲ್ಪ ಹಾಕಿದ ತಕ್ಷಣ ಬ್ರೆಡ್ಡು ಮೆತ್ತಗಾಗ್ಬಿಡುತ್ತೆ. ಆ ಹಾಲನ್ನ ಸೇರಿಸ್ಕೊಂಡು ಇದನ್ನು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ತೀನಿ. ಅಂದರೆ ನಾದಬಾರ್ದು, ಹಾಗೆ ಕಲಿಸ್ಕೋಬೇಕು. ಆ ಬ್ರೆಡ್ ಎಲ್ಲ ತುಂಬ ಪುಡಿ ಪುಡಿಯಾಗಿ ಒಂದು ಸ್ವಲ್ಪ ಚೆನ್ನಾಗಿ ಫೈನ್ ಪೌಡರ್ ಥರ ಆಗಬೇಕು. ಆ ರೀತಿ ಕಲಿಸ್ಕೊಳ್ಬೇಕು. ನೋಡಿ, ಈಗ ಜಾಮೂನ್ ಮಾಡೋಕ್ಕೆ ಬೇಕಾಗಿರುವಂಥ ಹಿಟ್ಟು ರೆಡಿಯಾಗಿದೆ. ಇದು ಒಂದು ಹತ್ತು ನಿಮಿಷ ನೆನಿಬೇಕು. ಹತ್ತು ನಿಮಿಷ ಆದಮೇಲೆ ಇದರಲ್ಲಿ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿ ಜಾಮೂನ್ ಮಾಡ್ಕೊಳ್ಬೋದು. ಜಾಮೂನ್ ಮಾಡೋಕ್ಕೆ ಬೇಕಾಗಿರೋ ಹಿಟ್ಟು ನೆನ್ಕೊಳ್ಳೋಕೆ ಒಂದು ಹತ್ತು ನಿಮಿಷ ಬೇಕು. ಆ ಹತ್ತು ನಿಮಿಷದೊಳಗಡೆ ನಾವು ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಬೋದು. ಅದಕ್ಕೆ ಅಂತ ಒಂದು ಪಾತ್ರೆಗೆ ನೋಡಿ ಈ ಒಂದು ಗ್ಲಾಸಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಆ ಒಂದು ಗ್ಲಾಸಷ್ಟು ಸಕ್ಕರೆಗೆ ಅದೇ ಗ್ಲಾಸ್ ಅಳತೆಯಲ್ಲಿ ಸುಮಾರು ಎರಡು ಗ್ಲಾಸಷ್ಟು ನೀರು ಹಾಕ್ತಾ ಇದ್ದೀನಿ. ಒನ್ is to two, ಎರಡು ಗ್ಲಾಸ್ ನೀರು. ಈ ಸಕ್ಕರೆ ಎಲ್ಲ ಚ ಕರಗಬೇಕು. ಕರಗಿ ಇದು ಸ್ವಲ್ಪ ಚೆನ್ನಾಗಿ ಕುದಿದ್ರೆ ಪಾಕ ರೆಡಿಯಾಗತ್ತೆ. ಈಗ ಅದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ತೀನಿ. ನೋಡಿ, ಇಷ್ಟು ಕುದೀತಾ ಇದೆ. ಈಗ ಇದಾಗಿದೆ.
ಸಕ್ಕರೆ ಪಾಕ ಆಗಿದೆ ಅಲ್ಲ, ಈಗ ಇದೂ ಟೆನ್ ಮಿನಿಟ್ಸ್ ಆಗಿದೆ, ಚೆನ್ನಾಗಿ ನೆಂದಿದೆ ಜಾಮೂನ್ ಮಾಡಬೇಕಾಗಿರುವಂಥ ಹಿಟ್ಟು. ಈಗ ಅದರಲ್ಲಿ ಸಣ್ಣ ಸಣ್ಣದಾಗಿರುವಂಥ ಉಂಡೆಗಳನ್ನ ಮಾಡ್ಕೊಳ್ಬೇಕು. ಅಂದರೆ ಜಾಮೂನ್ ಯಾವ ಸೈಜಲ್ಲಿ ಬೇಕು ಅಂತ ನಿಮ್ಗೆ ಅನಿಸುತ್ತೆ ಆ ಸೈಜ್ ನೋಡ್ಕೊಂಡು ಆ ಗಾತ್ರದಲ್ಲಿ ಉಂಡೆಗಳು ಮಾಡ್ಕೊಳ್ಬಹುದು. ಅಷ್ಟು ಹಿಟ್ಟನ್ನು ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಜಾಮೂನ್ ಮಾಡೋಕ್ಕೆ ಬೇಕಾಗಿರುವಂಥ ಉಂಡೆಗಳು ರೆಡಿಯಾಗಿದೆ. ಈಗ ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ. ಆ ಜಾಮೂನ್ಗಳನ್ನ ಕರಿಯೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಕಡಾಯಿಯಲ್ಲಿ ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ತುಂಬ ಎಣ್ಣೆ ಬಿಸಿ ಆಗಬಾರ್ದು, ಅಂದರೆ ಎಣ್ಣೆ ಮೇಲೆ ಹೊಗೆ ಹೋಗುತ್ತೆ ನೋಡಿ ಕಾದ್ಮೇಲೆ ಒಂಥರ ಆವಿ ಆದಾಗೆ, ಆ ರೀತಿ ಆಗಬಾರ್ದು. ಆ ರೀತಿ ಆಗಿ ನಾವು ಜಾಮೂನ್ನ ಹಾಕಿದ್ರೆ ಏನಾಗುತ್ತೆ ಅಂದರೆ ಮೇಲೆಲ್ಲ ಬೇಗ ಕಪ್ಪಾಗ್ಬಿಡುತ್ತೆ ಸೀದಂಗೆ, ಒಳಗಡೆ ಅರ್ಧಂಬರ್ಧ ಬೆಂದಂಗಾಗಿರುತ್ತೆ. ಅದಕ್ಕೆ ಎಣ್ಣೆ ಒಂದು ಸ್ವಲ್ಪ ಕಾದಿದೆ, ಬಟ್ ಆವಿ ಆಗೋಕ್ಕೆ ಮುಂಚೆನೇ ನಾವು ಜಾಮೂನ್ನ ಹಾಕಿ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆ ಇವಾಗ ಚೆನ್ನಾಗಿ ಬಿಸಿಯಾಗಿದೆ, ತುಂಬ ಏನು ಜಾಸ್ತಿನೂ ಕಾದಿಲ್ಲ, ತುಂಬ ಕಡಿಮೆನೂ ಇಲ್ಲ. ಈಗ ಇದಕ್ಕೆ ಉಂಡೆ ಮಾಡ್ಕೊಂಡಿರೋ ಅಂಥದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾರ್ಮಲಾಗಿ ಅಂಗಡಿಯಿಂದ ಜಾಮೂನ್ ಮಿಕ್ಸ್ ತೊಗೊಂಬಂದು ಜಾಮೂನ್ ಮಾಡೇ ಮಾಡ್ತೀವಿ. ಈ ಥರ ಬ್ರೆಡ್ಡಲ್ಲಿ ಒಂದ್ಸಲಿ ಮಾಡಿ ಟ್ರೈ ಮಾಡಿ ನೋಡಿ, ಇದು ಕೂಡ ತುಂಬ ರುಚಿಯಾಗಿರುತ್ತೆ. ಒಂದು ಹೊಸ ರೆಸಿಪಿ ಮಾಡಿದ್ವಿ ಅಂತ ಒಂದು ಖುಷಿ ಇರುತ್ತೆ. ಇದನ್ನು ಲೋ ಫ್ಲೇಮ್ನಲ್ಲಿ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಈಗ ನಮ್ಮ ಜಾಮೂನ್ಗಳೆಲ್ಲ ಎಷ್ಟು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರಾಗಿ ಫ್ರೈ ಆಗಿದೆ. ಈಗ ಇದನ್ನು ತೆಗೆದು ಸಕ್ಕರೆ ಪಾಕ ಮಾಡಿ ಇಟ್ಕೊಂಡಿದ್ವಲ್ವ, ಅದರೊಳಗಡೆ ಹಾಕ್ಕೋಬೇಕು. ಇದನ್ನೆಲ್ಲ ಈಗ ಮಾಡಿಟ್ಕೊಂಡಿರೋಂಥ ಸಕ್ಕರೆ ಪಾಕದೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಇದು ಒಂದು ಮೂರರಿಂದ ನಾಲ್ಕು ನಿಮಿಷ ಇದ್ರೊಳಗಡೆ ಇದ್ದರೆ ಸಾಕು. ತುಂಬ ಹೊತ್ತು ಅಂದರೆ ನಾರ್ಮಲ್ ಜಾಮೂನ್ ಆದರೆ ಸ್ವಲ್ಪ ಅದು ಹಾಗೆ ಬಿಟ್ಬಿಟ್ಟಿರ್ತೀವಿ ಅದರೊಳಗಡೆ, ಅದ್ರ ಜೊತೆ ಇದನ್ನು ಸಕ್ಕರೆ ಪಾಕನೂ ಸಹ ಸೇರಿಸ್ಕೊಂಡು ತಿಂತೀವಿ. ಆದರೆ ಈಗ ನಾವು ಡ್ರೈ ಜಾಮೂನ್ ಮಾಡ್ತಾ ಇರೋದ್ರಿಂದ ಒಂದು ಮೂರು ನಿಮಿಷ ನಾಲ್ಕು ನಿಮಿಷ ಸಕ್ಕರೆ ಪಾಕದಲ್ಲಿ ಬಿಟ್ಟು ಅದಾದ ನಂತರ ಇದನ್ನು ತೆಗೆದುಬಿಡ್ಬೇಕು. ನೋಡಿ, ಬ್ರೆಡ್ ಜಾಮೂನ್ಸ್ ಎಲ್ಲ ಇವಾಗ ಚೆನ್ನಾಗಿ ಆ ಶುಗರ್ ಸಿರಪಲ್ಲಿ ಚೆನ್ನಾಗಿ ನೆಂದಿದೆ. ಈಗ ಇದನ್ನು ತೆಗೆದು ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಅಂತ ಹೇಳ್ತೀವಿ, ಇಲ್ಲ ಅಂದರೆ ಮನೆಯಲ್ಲೇ ಸ್ವಲ್ಪ ಒಣ ಕೊಬ್ಬರಿ ತುರಿನ ಸ್ವಲ್ಪ ಮಿಕ್ಸಿಲಿ ಒಂದು ರೌಂಡ್ ಆಡಿಸ್ಕೊಂಡು ಪೌಡರ್ ಮಾಡ್ಕೊಂಡ್ರಾಯ್ತು. ಅದರಲ್ಲಿ ಸ್ವಲ್ಪ ಆಡಿಸ್ಕೊಂಡ್ರೆ ನಮ್ಮ ಡ್ರೈ ಜಾಮೂನ್ ರೆಡಿ ಆಗುತ್ತೆ. ಒಂದೊಂದೇ ಜಾಮೂನ್ಗಳನ್ನ ತೆಗೆದು ಆ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಒಳಗಡೆ ಆಡಿಸ್ಕೊಂಡು ನಂತರ ಎತ್ತಿಟ್ಕೋಬೋದು.
ನೋಡಿ, ನಮ್ಗೆ ಹೊರಗಡೆ ಬೇಕ್ರಿಯಲ್ಲಿ ಎಲ್ಲ ಸಿಗೋ ಥರನೇ ಡ್ರೈ ಜಾಮೂನ್ ಈಗ ರೆಡಿ ಆಗ್ತಾ ಇದೆ. ಹೊರಗಡೆ ಫಂಕ್ಷನ್ಸಲ್ಲಿ ಡ್ರೈ ಜಾಮೂನ್ ಎಲ್ಲ ತಿಂದಿರ್ತೀವಿ, ಬೇಕ್ರಿಗಳಲ್ಲಿ ನೋಡಿರ್ತೀವಿ. ಅದೇ ಥರ ನಾವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಳ್ಬಹುದು. ಅದು ಸಹ ಬ್ರೆಡ್ನ ಬಳಸ್ಕೊಂಡು ಇನ್ನೂ ಸುಲಭವಾಗಿ ಮಾಡ್ಕೊಳ್ಬಹುದು. ಬ್ರೆಡ್ಡಿಂದ ಮಾಡಿರೋಂಥ ಡ್ರೈ ಜಾಮೂನ್ ಈಗ ರೆಡಿಯಾಗಿದೆ. ನೀವು ಸಹ ಈ ಥರ ಒಂದ್ಸಲ ಡ್ರೈ ಜಾಮೂನ್ ಮನೇಲಿ ಮಾಡ್ಕೊಳ್ಳಿ. ರುಚಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನಷ್ಟು ರುಚಿಕರವಾದಂಥ ರೆಸಿಪೀಸ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.